ಮಾವುತರಿಗೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರ. ದಸರಾ ಹಬ್ಬದ ಪ್ರಯುಕ್ತ ಮಾವುತರು ಮತ್ತು ಅವರ ಕುಟುಂಬ ವರ್ಗದವರಿಗೆ ಸದೃಢ ಚಾರಿಟಬಲ್ ಟ್ರಸ್ಟ್ ಹುಣಸೂರು, ಶಂಕರ ಕಣ್ಣಿನ ಆಸ್ಪತ್ರೆ ಬೆಂಗಳೂರು, ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ಸುಮಾರು 250ಕ್ಕೂ ಅಧಿಕ ಮಂದಿಗೆ ಕಣ್ಣಿನ ತಪಾಸಣಾ ಮಾಡಲಾಯಿತು ಹಾಗೂ 160 ಜನರಿಗೆ ಕನ್ನಡಕವನ್ನು ನೀಡಲು ನೋಂದಣಿ ಮಾಡಿಕೊಳ್ಳಲಾಯಿತು. ಈ ಶಿಬಿರಕ್ಕೆ ಮಾನ್ಯ ಸಂಸದರು ಮಹಾರಾಜರು ಆದ ಯದುವೀರ್ ಕೃಷ್ಣದತ್ತ ಒಡೆಯರ್, ಮಾನ್ಯ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿ ಪಿ, ಮೈಸೂರು ಜಿಲ್ಲಾ ಆರೋಗ್ಯಾಧಿಕಾರಿಯಾದ ಡಾಕ್ಟರ್ ಕುಮಾರ್ ಸ್ವಾಮಿಯವರು, ಜಿಲ್ಲಾ ಅಂಧತ್ವ ನಿಯಂತ್ರಣ ಅಧಿಕಾರಿಯಾದ ಡಾಕ್ಟರ್ ಬೃಂದಾರವರು, ನೇತ್ರಾಧಿಕಾರಿಯಾದ ಸುಧೀರ್ ರವರು, ಶಂಕರ ಕಣ್ಣಿನ ಆಸ್ಪತ್ರೆಯ ಕುಮಾರ್ ರವರು, ಶ್ರೀಕಂಠ ಮೂರ್ತಿಯವರು, ಡಾಕ್ಟರ್ ಶಿಫಾ ರವರು, ಸದೃಢ ಸಂಸ್ಥೆಯ ಮಂಜುನಾಥ್, ಉಷಾ ಮೋಹನ್, ಕಾವ್ಯ ಮತ್ತಿತರರು ಹಾಜರಿದ್ದರು. ಸದೃಢ ಸಂಸ್ಥೆಯ ಈ ಸೇವೆಗೆ ಮಾನ್ಯ ಸಂಸದರು ಮತ್ತು ಜಿಲ್ಲಾಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇವಾಗ ಎಲ್ಲ ಪ್ರಾಣಿಗಳು ನೋಡಬೇಕಾಗಿದೆ. ಅದಕ್ಕಾಗಿ ಪದೇ ಪದೇ ನಿಮ್ಮದೇ ಆದ ಅದರದ್ದೇ ಒಂದು ವ್ಯಾಯಾಮ ಇರೋದ್ರಿಂದ ನಿಮಗೆ ಭಾಳ ಕಣ್ಣಿನ ವ್ಯವಸ್ಥೆ ಆಗಲಿ ಚೆನ್ನಾಗಿದೆ. ಆದರೂ ಸಹ ನಾವು ಪದೇ ಪದೇ ಟೆಸ್ಟಿಂಗ್ ಮಾಡೋದು ಯಾವಾಗಲೂ ಸೂಕ್ತನೇ. ಯಾಕಂದರೆ ನಮ್ಗೆ ಗೊತ್ತಿರಲ್ಲ, ಏನೇನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತವೆ. ಯಾವ ಅನೇಕ ಏನೇನೋ ಏನು ರೋಗಗಳು ಇರ್ತವೆ ಕಣ್ಣಿನ ಬಗ್ಗೆ. ಅದೆಲ್ಲನೂ ಪದೇ ಪದೇ ತಪಾಸಣೆ ಮಾಡಿ ಏನು ಸೂಕ್ತವಾದ ಏನು ಅದರ ನಂತರ ಕ್ರಮಗಳು ತಗೋಬೋದು, ನೀವು ಕೂಡ ಮಾಡ್ಬೋದು. ಶಂಕರ I hospital ಇಡೀ ನಮ್ಮ ರಾಜ್ಯದಲ್ಲಿ ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಶಿವಮೊಗ್ಗದಲ್ಲೂ ಕೂಡ ನಾನು ಅವರ ಒಂದು ಆಸ್ಪತ್ರೆಗೆ ಭೇಟಿ ನೀಡುವಂಥದ್ದು ಅವಕಾಶ ಸಿಕ್ಕಿತ್ತು. ಬೆಂಗಳೂರಲ್ಲೂ ಇದೆ ಆಸ್ಪತ್ರೆ. ಎಲ್ಲ ಕಡೆ ಉಚಿತ ಒಂದು ಏನು ಚಿಕಿತ್ಸೆಯನ್ನು ಕೊಡ್ತಾ ಇರೋದು, ತಪಾಸಣೆಯನ್ನು ಕೂಡ ಮಾಡ್ತಾ ಇರೋದು ಎಲ್ಲ ಭಾಳ.